ತಾರಕ್ ಕರೆದಾಗ ಓಡ್ ಹೋಗಿ ಅವನ್ ಕುತ್ತಿಗೆಯನ್ನ ಸುತ್ತಿ ಅಪ್ಪಿಕೊಂಡ್ಲು ಖುಷಿ. ಅವನ್ ಬಂದ್ರೆ ನೀನ್ ಯಾಕೆ ಕೋಪ ಮಾಡ್ಕೊಳ್ತೀಯಾ ಅಂತ ನಿಧಾನವಾಗಿ ತಾರಕ್ ಕೇಳಿದಾಗ, ಅವನ್ ಬಂದ ನಂತರ ನೀವೆಲ್ರೂ ನನ್ನನ್ನ ನೆಗ್ಲೆಕ್ಟ್ ಮಾಡ್ತೀರಾ, ದೂರ ಇಡ್ತೀರಾ, ಅವನ ಹೆಲ್ತ್ ಚೆನ್ನಾಗಿಲ್ಲ ಅಂತ ಅವನ್ ಹಿಂದೆಯೇ ಸುತ್ತುತ್ತೀರಾ, ಮಮ್ಮ ಕೂಡ ಹೀಗೆ ಯಾವಾಗ್ಲೂ ಅವನ್ ಜೊತೆಯಲ್ಲೇ ಇರ್ತಾ ಇದ್ಲು ಅಂದ್ಲು ಖುಷಿ. ನನ್ನನ್ನ ಒಬ್ಬಂಟಿಯಾಗಿ ಬಿಟ್ಟು ಯಾವಾಗ ಬೇಕೋ ಅವಾಗ ಸೂರ್ಯನ ಹತ್ರ ಹೋಗ್ತಾ ಇದ್ಲು. ಅವಳಿಗೋಸ್ಕರ ಎಷ್ಟು ಸಲ ಅತ್ತಿದ್ದೀನಿ ಗೊತ್ತಾ? ನನ್ನ ಜೊತೆ ಆಟ ಆಡೋ ನನ್ನ ಸ್ನೇಹಿತರೆಲ್ಲ ನಿಮ್ಮ ಅಮ್ಮನಿಗೆ ನೀನಂದ್ರೆ ಇಷ್ಟ ಇಲ್ಲ, ನಿನ್ನ ತಮ್ಮ ಅಂದ್ರೇನೆ ಇಷ್ಟ, ಅದಕ್ಕೆ ಯಾವಾಗ್ಲೂ ಅವನ ಹತ್ರವೇ ಇರ್ತಾಳೆ ಅಂತ ಹೇಳಿ ನನ್ನನ್ನ ರೇಗಿಸ್ತಾ ಇದ್ರು. ಕೆಲವರು ನಿಮ್ಮ ಅಮ್ಮ ನಿನ್ನನ್ನ ಬಿಟ್ಟು ಹೋಗಿದ್ದಾಳೆ, ನಿನ್ನ ತಮ್ಮನ ಜೊತೆ ಎಲ್ಲೋ ಹೋಗಿದ್ದಾಳೆ ಅಂತ ಹೆದರಿಸ್ತಾ ಇದ್ರು. ನನ್ನನ್ನ ಬೇಡ ಅಂದವ್ರ ಹತ್ರ ನಾನ್ ಯಾಕೆ ಇರ್ಬೇಕು? ಅದಕ್ಕೆ ನನ್ನನ್ನ ಕಿಡ್ನಾಪ್ ಮಾಡ್ದವ್ರ ಜೊತೆಯೇ ಇರೋಣ ಅಂತ ಅನ್ಕೊಂಡೆ. ಮತ್ತೆ ಅವಳ ಹತ್ರ ಹೋಗ್ಬೇಕು ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಅದಕ್ಕೆ ನೀನ್ ಕರೆದಾಗ ನಿನ್ ಜೊತೆಗೆ ಬಂದೆ. ನೀನು ಕೇಳ್ದಾಗ ಏನೂ ಹೇಳಲಿಲ್ಲ. ಹೇಳಿದ್ರೆ ನೀನು ಅಮ್ಮನ ಹಾಗೆ ಸೂರ್ಯನ್ಗೋಸ್ಕರ ಹೋಗಿ ನನ್ನನ್ನ ಬಿಟ್ಬಿಡ್ತೀಯ ಅಂತ ನನ್ನ ಭಯ ತಾರಕ್ ಅಂದ್ಲು ಖುಷಿ. ಖುಷಿ ಅಂತ ಎದೆಗೆ ಅವಳನ್ನ ಅಪ್ಕೊಂಡು ಭಾರವಾದ ಮನಸ್ಸಿನಿಂದ ನೋವಿನಿಂದ ಕರೆದ ತಾರಕ್. ನೋ ಬೇಬಿ, ನಿನ್ನನ್ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ. ನನಗೆ ಎಲ್ರಿಗಿಂತ ನೀನೇ ಹೆಚ್ಚು, ನನ್ನ ಅಮ್ಮಗಿಂತ. ನಿನ್ನನ್ನ ನೋಡಿದ ಮೊದಲ ಸಲ ನಿನ್ನ ಕಣ್ಣಲ್ಲಿ ನೋವು ನನ್ನ ಮನಸ್ಸನ್ನ ತಡ್ತು. ಆ ದಿನವನ್ನ ನಾನು ಎಂದಿಗೂ ಮರೆಯೋಕ್ ಸಾಧ್ಯ ಇಲ್ಲ. ಹಾಗಂತ ಅಮ್ಮ ಮಾಡಿದ್ದು ತಪ್ಪು ಅಲ್ಲ. ನಿನ್ ಮೇಲಿನ ನಂಬಿಕೆಯಿಂದ ನಿನ್ನ ಧೈರ್ಯ ನೋಡಿ ನಿನ್ನನ್ನ ಒಂಟಿಯಾಗಿ ಬಿಟ್ಟು ಹೋಗಿದ್ದಾಳೆ ಅಷ್ಟೆ. ನೀನ್ ಬೇಡ ಅಂತ ಅಲ್ಲ ಬಂಗಾರ, ತಾಯಿಗೆ ಮಕ್ಕಳು ಇಬ್ರು ಸಮಾನರೇ. ಸೂರ್ಯನ ಆರೋಗ್ಯದ ಕಾರಣದಿಂದ ಅವನಿಗೆ ಸ್ವಲ್ಪ ಹೆಚ್ಚು ಸಮಯ ಕೊಟ್ಟಿದ್ದಾಳೆ. ಅದು ನಿನ್ನನ್ನ ನಿರ್ಲಕ್ಷ್ಯ ಮಾಡಿದ್ದಲ್ಲ. ಏನೇ ಆದ್ರೂ ಪರಿ ನಿನ್ನನ್ನ ನೋಯಿಸಿದ್ದು ಮಾತ್ರ ನಿಜ. ನಿಜ ಗೊತ್ತಿದ್ದು ನನ್ನ ಹತ್ರ ವಿಷಯವನ್ನ ಮುಚ್ಚಿಟ್ಟಿದ್ದಾಳೆ. ಅದಕ್ಕಂತೂ ಶಿಕ್ಷೆ ಕೊಡ್ಬೇಕು. ಅದು ಅಲ್ಲದೆ ನನ್ನ ಖುಷಿಯನ್ನ ಅಳಿಸಿದಾಳೆ. ಆದ್ರಿಂದ ರಿವೆಂಜ್ ತೆಗೆದುಕೊಳ್ಳೇಬೇಕು. ಆದ್ರೆ ಸೂರ್ಯನನ್ನ ಮಾತ್ರ ದ್ವೇಷಿಸ್ಬೇಡ ಬಂಗಾರ ಅಂದ ತಾರಕ್ ಬೇಡ್ಕೊಳ್ತಾ. ನೋ, ಅವನಿಂದಲೇ ನಾನು ಅತ್ತಿದ್ದು ಅಂದ್ಲು ಖುಷಿ. ಹಾಗಾದ್ರೆ ಸೂರ್ಯ ನಿನ್ನನ್ನ ಯಾವಾಗ್ಲಾದ್ರೂ ಅಳ್ಸಿದನ ಅಂತ ಕೇಳ್ದ ತಾರಕ್. ನೋ, ಅವನು ಇನ್ನೋಸೆಂಟ್, ಮಾತಾಡೋಕ್ಕೂ ಬರಲ್ಲ, ಆಟ ಆಡಲ್ಲ, ಅವನ್ ಕೆಲ್ಸ ಕೂಡ ಅವ್ನ್ ಮಾಡಲ್ಲ, ಎಲ್ಲವನ್ನ ಅಮ್ಮನೇ ನೋಡ್ಕೊಳ್ಬೇಕು ಅಂದ್ಲು ಖುಷಿ. ಹಾಗಾದ್ರೆ ಪರಿ ಇಲ್ಲ ಅಂದ್ರೆ ಅವನಿಗೆ ಯಾರ್ ಸ್ನಾನ ಮಾಡಿಸ್ತಾರೆ, ಯಾರ್ ರೆಡಿ ಮಾಡ್ತಾರೆ, ಯಾರ್ ಊಟ ಮಾಡಿಸ್ತಾರೆ? ನಿನಗೆ ಇದೆಲ್ಲ ಸ್ವಂತವಾಗಿ ಮಾಡ್ಕೊಳ್ಳೋಕ್ ಬರುತ್ತೆ, ಅದಕ್ಕೆ ಅಮ್ಮನ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಸೂರ್ಯನಿಗೆ ಪರಿ ತಾನೇ ಮಾಡ್ಬೇಕು. ಅವನನ್ನ ಹತ್ರ ಇಟ್ಕೊಂಡು ನಿನ್ನನ್ನ ನೋಡ್ಕೊಳ್ದೇ ಇದ್ರೆ ನೀನು ನೋವು ಅನುಭವಿಸ್ತೀಯ ಅಂತ ಸೂರ್ಯನನ್ನ ದೂರ ಕಳ್ಸಿ ಆಗಾಗ ಹೋಗಿ ನೋಡಿ ಬರ್ತಾ ಇದ್ಲು. ಅದು ನಿನ್ಗೆ ತಪ್ಪಾಗಿ ಅರ್ಥ ಆಯ್ತು ಅಂತ ಖುಷಿಯನ್ನ ಎತ್ಕೊಂಡು ಚೇರ್ನಲ್ಲಿ ಕೂತು ಮಗುವನ್ನ ಮಡಲಲ್ಲಿ ಕೂರಿಸ್ಕೊಂಡು, ಅಮ್ಮಂಗೆ ಅಮ್ಮ, ಅಕ್ಕ, ಫ್ರೆಂಡ್ಸು ಇಷ್ಟೆಲ್ಲ ಇದ್ರು ನಿನ್ನನ್ನ ಮತ್ತೆ ಸೂರ್ಯನನ್ನ ಬಿಟ್ಟು ಯಾವಾಗ್ಲಾದ್ರೂ ಹೋಗಿದಾಳ ಖುಷಿ ಅಂತ ನಿಧಾನವಾಗಿ ಕೇಳ್ದ ತಾರಕ್. ಇಲ್ಲ ಅಂತ ತಂದೆಯ ಎದೆಗೆ ತಲೆ ಇಟ್ಟು ಹೇಳಿದ್ಲು ಖುಷಿ. ಮಗುವಿನ ತಲೆ ಸವರಿ, ನಿನ್ನ ಡ್ಯಾಡಿ ನಾನೇ ಅಂತ ನಿನಗ್ ಗೊತ್ತಲ್ವಾ ಅಂತ ತಾರಕ್ ಕೇಳ್ದಾಗ ಗೊತ್ತು ಅಂತ ತಲೆ ಅಲ್ಗಾಡ್ಸಿದ್ಲು ಖುಷಿ. ಮಗುವಿನ ತಲೆ ಮೇಲೆ ಮುದ್ಕೊಟ್ಟು, ನನ್ನ ಖುಷಿ ಇಂಟೆಲಿಜೆಂಟ್ ಗರ್ಲ್, ಅದಕ್ಕೆ ಪರಿಗೆ ನಿನ್ ಮೇಲೆ ಅಷ್ಟು ನಂಬಿಕೆ. ನಾನೇ ನಿನ್ ಡ್ಯಾಡಿ ಅಂತ ನಿಂಗೆ ಹೆಂಗ್ ಗೊತ್ತು ಅಂತ ಕೇಳ್ದ ತಾರಕ್. ಅಮ್ಮನ್ ವ್ಯಾಲೆಟ್ನಲ್ಲಿ ನಿನ್ನ ಪಿಕ್ಕಿದೆ ನೋಡ್ದೆ ಅಂದ್ಲು ಅಮಾಯಕವಾಗಿ ಖುಷಿ. ಹಾಗಾದ್ರೆ ನನ್ನ ನೋಡ್ದಾಗ ಹೇಳ್ಬೇಕು ಅಂತ ಅನ್ನಿಸ್ಲಿಲ್ವಾ ಅಂತ ಕೇಳ್ದ ತಾರಕ್. ಇಲ್ಲ ಅಂದ್ಲು ಖುಷಿ. ಯಾಕೆ ಅಂದ ತಾರಕ್. ನನ್ಗೆ ನೀನು ಡ್ಯಾಡಿ ಅಂತ ಗೊತ್ತು, ಆದ್ರೆ ನಾನೇ ನಿನ್ ಡಾಟರ್ ಅಂತ ನಿಂಗೆ ಗೊತ್ತೋ ಗೊತ್ತಿಲ್ವೋ ಅಂತ ಕೇಳಲಿಲ್ಲ ಅಂದ್ಲು ಖುಷಿ. ಮಗಳ ಮೆಚುರಿಟಿಗೆ ಫಿದಾ ಆದ ಡಾನ್, ನನ್ ಬೇಬಿ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಹೀಗೆ ಹೇಗೆ ಯೋಚಿಸ್ತಿದ್ಯಾ ಕಂದ ಅಂದ ಕಣ್ಣೀರ್ನೊಂದಿಗೆ. ತಾರಕ್ ಧ್ವನಿಯಲ್ಲಿನ ವ್ಯತ್ಯಾಸಕ್ಕೆ ತಲೆ ಎತ್ತಿ ನೋಡಿ ತಂದೆಯ ಕಣ್ಣಲ್ಲಿನ ನೀರು ಒರೆಸಿ, ನಾನು ನಿನ್ ಮಗಳು ತಾನೇ ಡ್ಯಾಡಿ, ನಿನ್ನ ಪವರ್ ಎಲ್ಲ ನನಗ್ ಬಂದಿದೆ ಅಂತ ನಕ್ಲು. ತಾರಕ್ನನ್ನ ಹಾಗೆ ನೋಡೋಕಾಗ್ದೆ ಖುಷಿ. ಆದ್ರೆ ಸೂರ್ಯನ್ ಬಗ್ಗೆ ನನಗೆ ಕೋಪ ಇಲ್ಲ daddy, he's my brother. ಅವನ ಜೊತೆಗೆ ತುಂಬಾ ಆಟ ಆಡ್ತಾ ಇದ್ದೆ, ಇಬ್ರು ಚೆನ್ನಾಗಿ ತುಂಟಾಟ ಮಾಡ್ತಾ ಇದ್ವಿ. ಅಮ್ಮನನ್ನ ಹೆಚ್ಚು ಹೈರಾಣು ಮಾಡ್ತಾ ಇದ್ವಿ. ಆದ್ರೆ ಸಡನ್ ಆಗಿ ಸೂರ್ಯ ನನ್ನ ಜೊತೆಗೆ ಆಟ ಆಡೋದನ್ನೇ ನಿಲ್ಲಿಸ್ದ. ಅಮ್ಮನ ಮುಖದಲ್ಲಿನ ನಗು ಮಾಯ ಆಯ್ತು. ಅದಕ್ಕೆ ಕಾರಣ ಸೂರ್ಯ ಅಂತ ಮಾತ್ರ ನನ್ನ ಕೋಪ. Khushi love Surya so much daddy ಅಂತ ತಾರಕ್ ನನ್ನ ಅಪ್ಕೊಂಡು ಖುಷಿ ಹೇಳ್ತಿದ್ದಾಗ, ಹಾಗಾದ್ರೆ ಸೂರ್ಯಂಗೆ ಬೇಗ ಹೆಲ್ತ್ ಸರಿಯಾಗ್ಬೇಕು ಅಂದ್ರೆ ನೀನು ಸಹಾಯ ಮಾಡಬಹುದು ತಾನೆ? ಈಗ ನಾವೆಲ್ಲ ಇದೀವಿ, ಸೂರ್ಯ ನಗ್ತಾ ನಿನ್ ಜೊತೆಗೆ ಆಟ ಆಡ್ಬೇಕು ಅಂತ ನಿನಗಿಲ್ವಾ ಅಂತ ತಾರಕ್ ಕೇಳ್ದಾಗ, ಇದೆ, ಅವನ್ ಜೊತೆ ಸ್ಕೂಲಿಗೆ ಹೋಗ್ಬೇಕು ಅಂತ ಇದೆ ಅಂತ ಖುಷಿ ಅಳ್ತಾ ಇದ್ರೆ ಮಗುವಿನ ಕಣ್ಣೀರು ಒರೆಸಿ ಮುತ್ತಿಟ್ಟು, ನಿನ್ ಬರ್ಡೇ ಒಳಗೆ ಸೂರ್ಯ ಮತ್ತೆ ನಾರ್ಮಲ್ ಆಗ್ಬೇಕು, ನೆಕ್ಸ್ಟ್ ಇಯರ್ ನೀವಿಬ್ರು ಒಟ್ಟಿಗೆ ಸ್ಕೂಲಿಗೆ ಹೋಗ್ಬೇಕು, ಓಕೆನಾ ಅಂದ ತಾರಕ್. ಹಾ, ಆದ್ರೆ ಅಮ್ಮಂಗ್ ಶಿಕ್ಷೆ ಕೊಡೋದ್ ಮರಿಬೇಡಿ, ನಾನು ಸೂರ್ಯನನ್ನ ನೋಡ್ಕೊಳ್ತೀನಿ, ನೀನು ಅಮ್ಮನ್ ಮೇಲೆ ರಿವೆಂಜ್ ತೆಗೆದುಕೊಳ್ಬೇಕು, ಓಕೆನಾ ಅಂತ ಮತ್ತೆ ಕೇಳಿದ್ಲು ಖುಷಿ. ಡನ್ ಬೇಬಿ, ನಾನ್ ರೆಡಿ ಅಂದ ತಾರಕ್. ಹಾಗಾದ್ರೆ ನಾನು ಕೂಡ ರೆಡಿ ಅಂದ್ಲು ಖುಷಿ ನಗ್ತಾ. ನನ್ನ ಬೇಬಿ, ನನ್ನ ಬಂಗಾರ ಅಂತ ಖುಷಿಗೆ ಮುತ್ತಿಟ್ಟು, ಕೆಳಗಡೆ ಹೋಗೋಣ್ವಾ ಅಂದ ತಾರಕ್. ಹಾ ಅಂದ್ಲು ಖುಷಿ. ಮಗುವನ್ನ ಎತ್ಕೊಂಡು ತಾರಕ್ ಹೊರಗಡೆ ಬರೋಷ್ಟ್ರಲ್ಲೇ ಅವರೆದುರಿಗೆ ಬಂದು ಪರಿ. ಅವಳನ್ನ ನೋಡಿ, ತಾರಕ್ ಅಮ್ಮಂಗ್ ನೀನ್ ಶಿಕ್ಷೆ ಕೊಡು, ನಾನ್ ಸೂರ್ಯನ ಹತ್ರಕ್ ಹೋಗ್ತೀನಿ ಅಂದ್ಲು ಖುಷಿ. ರಿಯಲಿ ಅಂದ ತಾರಕ್. ಹಾ ಪ್ರಾಮಿಸ್ ಅಂದ್ಲು ಖುಷಿ. ಅವರ ಗುಸುಗುಸು ಅರ್ಥ ಆಗದೆ, ಏನಾಯ್ತು ಏನಿದು ಅಂದ್ಲು ಪರಿ ಒಳಗಡೆ ಬರ್ತಾ.
ಖುಷಿ ಓಕೆ ಅಂದಿದ್ರಿಂದ ಅವಳನ್ನ ಕೆಳಗಡೆ ಇಳಿಸ್ತಾ ತಾರಕ್. ಪರಿಯನ್ನ ನೋಡಿ ಮುಖ ತಿರುಗಿಸ್ಕೊಂಡು ಆಟಿಟ್ಯೂಡ್ ವಾಕ್ನೊಂದಿಗೆ ಹೋದ್ಲು ಖುಷಿ. ದೇವ್ರೇ, ಏನಿದು, ಇದಕ್ಕಿಷ್ಟೊಂದು ಕೋಪ, ಕೋಪ ಹೋಯ್ತಾ ಅಂತ ದಂಗಾದ ಪರಿಯನ್ನ ಖುಷಿ ಕೆಳಗಡೆ ಹೋದ್ ಕೂಡ್ಲೆ ಗೋಡೆಗೆ ಒರಗಿಸಿ, ಶಿಕ್ಷೆಗೆ ರೆಡಿನಾ ಬೇಬಿ ಅಂತ ಹಸ್ಕಿ ವಾಯ್ಸ್ನಿಂದ ರೊಮ್ಯಾಂಟಿಕ್ ಲುಕ್ಸ್ನೊಂದಿಗೆ ನೋಡ್ದ ತಾರಕ್. ಶಿಕ್ಷೆ ಯಾಕೆ ಅಂತ ಅವನ ಬೆಚ್ಚಗಿನ ಉಸಿರು ಎದೆಯನ್ನ ತಟ್ಟುವಷ್ಟು ಹತ್ತಿರದಲ್ಲಿ ಇರೋದ್ರಿಂದ ಹೆದರಿಕೆ ಕಣ್ಣುಗಳಿಂದ ನೋಡ್ತಾ ಕೇಳಿದ್ಲು ಪರಿ. ನನ್ ಮಗಳನ್ನ ಅಳ್ಸಿದ್ದಕ್ಕೆ ಅಂದ ತಾರಕ್. ಅದು ನನ್ನನ್ನು ಅಳಿಸಿದ ಡಾನ್ ಅವ್ರೆ, ನೀವು ಆ ವಿಷಯವನ್ನ ಕೂಡ ಪರಿಗಣಿಸ್ಬೇಕು ಅಂತ ಹೇಳ್ತಾ ಇದ್ದ ಪರಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ಚಿಕ್ಕ ಮಗುವಿನ ಜೊತೆಗೆ ವೈಮನಸ್ಸು ಯಾಕೆ? ಹಾಗಾದ್ರೆ ನನ್ನನ್ನು ಅಳಿಸಿದ್ಯಾ ನೀನು, ಅದಕ್ಕೆ ಶಿಕ್ಷೆ ಆಗ್ಬೇಕು ಅಲ್ವಾ ಅಂತ ಐಬ್ರೋ ಅಪ್ ಮಾಡಿ ಅವಳ ತುಟಿಗಳಿಗೆ ತಾರಕ್ ಹತ್ತಿರ ಬರ್ತಿದ್ದಾಗ ಇಬ್ಬರ ಮಧ್ಯೆ ಕೈಗಳನ್ನಿಟ್ಟು, ಹಾಗಾದ್ರೆ ಶಿಕ್ಷೆ ಕೊಡಿ ಅಂದ್ಲು ಕೀಟ್ಲೆ ಮಾಡ್ತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಪರಿ. ಶಿಕ್ಷೆ ಏನು ಅಂತ ಗೊತ್ತಾಗಿ ಕೆರಳಿಸ್ತಿದ್ಯಾ ಅಲ್ವಾ ಅಂದ ತಾರಕ್. ನಗ್ತಲೆ, ನಿಮ್ಮ ಪುಟ್ಟ ಡಾನ್ ದೊಡ್ಡ ಆರ್ಡರ್ ಕೊಟ್ಟಿದ್ದಾಳೆ, ಹಾಗಾಗಿ ನೀವು ಅದನ್ನ ಜಾರಿಗೆ ತರದೆ ಹೋದ್ರೆ ಅದು ಸರಿ ಇರೋಲ್ಲ ಅಂದ್ಲು ಪರಿ. ಪರಿ ಕೆನ್ನೆಗೆ ಚುಂಬಿಸ್ತಾ, ನಿನ್ಗೋಸ್ಕರ ಊಟಿಯಿಂದ ಸೀರೆ ತಂದಿದ್ದೀನಿ, ರಾತ್ರಿ ಅದನ್ನೇ ಉಟ್ಕೋ ಎಂದ ತಾರಕ್ ಕೈಗೆ ಪರಿಯ ಸೊಂಟ ಸಿಕ್ಕಿತ್ತು. ನೋವಾಗ್ತಿದೆ ಬಿಡು ಡಾನ್ ಅಂದ್ಲು ಪರಿ. ನನಗೂ ನೋವಾಗ್ತಿದೆ, ನೀನು ಅದನ್ನ ಕಡಿಮೆ ಮಾಡ್ಬೇಕು ಅಂದ ತಾರಕ್. ಖುಷಿ ಕೋಪ ಹೇಗ್ ಹೋಯ್ತು, ಅಷ್ಟ್ ಬೇಗ ಅವಳು ಒಪ್ಕೊಳ್ತಾಳೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂದ್ಲು ಪರಿ. ವಿಷಯನ ಡೈವರ್ಟ್ ಮಾಡ್ಬೇಡ, ನಾನು ಹೇಳಿದ್ದನ್ನ ನೀನ್ ಮಾಡ್ಬೇಕು ಅಂದ ತಾರಕ್. ನೋಡೋಣ ಎಂದ ಪರಿ ಕುತ್ತಿಗೆಯನ್ನ ವೇಗವಾಗಿ ಹಿಡಿದು ಎಳೆದು ಲಿಪ್ಸ್ ಲಾಕ್ ಮಾಡ್ದ ತಾರಕ್. ಅವನ ಮುತ್ತಿನ ತೀವ್ರತೆಗೆ ಪರಿ ಮುಷ್ಟಿಯನ್ನ ಬಿಗಿಯಾಗಿ ಹಿಡಿದ್ಲು. ಮುತ್ತನ್ನ ಮುಗಿಸಿ, ಮುಕ್ತವಾಗಿರು, ಯಾಕೆ ಹೀಗೆ ಬಿಗಿಯಾಗಿದ್ಯಾ ಅಂತ ಸ್ವಲ್ಪ ಕೋಪದಿಂದಲೇ ಕೇಳ್ದ ತಾರಕ್. ನೀನ್ ಹೀಗೆ ಹೇಳ್ದೆ ದಂಡಯಾತ್ರೆ ಮಾಡಿದ್ರೆ ಭಯ ಆಗೋಲ್ವಾ ಅಂತ ಕಣ್ಣು ಮಿಟುಕಿಸ್ತಾ ಹೇಳಿದ್ಲು ಪರಿ. ಅವಳ ಕಣ್ಣುಗಳಿಗೆ ಚುಂಬಿಸಿ, ಇದು ತುಂಬಾ ಸ್ಲೋ, ನಿಜವಾದ ಬೀಸ್ಟ್ ಮೋಡ್ ತೋರ್ಸೋಕೆ ಟೈಮ್ ಬರ್ತಿದೆ, ಸ್ವಲ್ಪ ಸ್ವಲ್ಪವೇ ಅಭ್ಯಾಸ ಮಾಡ್ಕೋ ಅಂದ ತಾರಕ್. ಹೋ ಅಂತ ತುಟಿಗಳನ್ನ ಬಿಗ್ದು, ಖುಷಿ ಜೊತೆಗೆ ಏನ್ ಮಾತಾಡಿದ್ಯಾ, ಯಾಕೆ ಹೇಳ್ತಿಲ್ಲ ಅಂತ ಕೇಳಿದ್ಲು ಪರಿ. ಅದು ನಮ್ಮಿಬ್ರನ ನಡುವಿನ ಸೀಕ್ರೆಟ್, ನಾನ್ ನಿನಗೆ ಹೇಳಲ್ಲ ಅಂದ ತಾರಕ್. ತುಟಿಗಳನ್ನ ಬಿಗ್ದು ತಾರಕ್ನನ್ನ ತಳ್ಳೋಕೆ ಟ್ರೈ ಮಾಡಿದ್ಲು ಪರಿ. ಆದ್ರೆ ಅದವಳಿಂದ ಸಾಧ್ಯನಾ? ಬಿಡು ಹೋಗ್ಬೇಕು ಅಂದ್ಲು ಪರಿ. ಪರಿ ಕೆನ್ನೆಗಳನ್ನ ಹಿಡ್ದು, ಬಿಡು ಅನ್ನೋ ಪದ ಕೇಳಿದ್ರೆ ಹೂತ್ ಹಾಕ್ತೀನಿ ಅಂತ ಹೇಳಿದ್ದೆ, ಮರ್ತಿದ್ಯಾ ಅಂತ ಗಂಭೀರವಾಗಿ ನೋಡ್ದ ತಾರಕ್. ಸಾರಿ ಅಂತ ಹಗ್ ಮಾಡಿ ಅವನನ್ನ ಸಮಾಧಾನ ಪಡಿಸಿದ್ಲು ಪರಿ. ಬಡ್ಡಿ ತರ ಒಂದು ಮುತ್ತು ಸಹ ತಗೊಂಡು, ನಿಮ್ಮಮ್ಮನನ್ನ ಚೆನ್ನಾಗಿ ನೀನ್ ನೋಡ್ಕೊ, ನನ್ನ ಮಗನನ್ನ ನಾನ್ ನೋಡ್ಕೊಳ್ತೀನಿ ಅಂತ ತಾರಕ್ ಹೇಳ್ದ.
ಖುಷಿ ಸೂರ್ಯನ್ ಜೊತೆಗೆ ಸೇರ್ಕೊಳ್ತಾಳಾ ಅಂತ ಕೇಳಿದ್ಲು ಪರಿ. ಅವಳೇ ಸೂರ್ಯನನ್ನ ಆಟವಾಡುವಂತೆ ಮಾಡ್ತಾಳೆ ನೋಡು ಅಂದ ತಾರಕ್. ನಿನ್ ಮಗ್ಳು ಮೇಲೆ ಅಷ್ಟು ನಂಬಿಕೆಯಾ ಅಂದ್ಲು ಪರಿ. ನನ್ ರಕ್ತದ ಮೇಲೆ ನನಗ್ ನಂಬಿಕೆ ಅಂದ ತಾರಕ್. ತಾರಕ್ ಕಣ್ಣುಗಳನ್ನೇ ನೋಡ್ತಾ ನಿನ್ ರಕ್ತ ಅಲ್ಲ ಅಂತ ಯಾರ್ ಹೇಳಿದ್ರು ಅಂದ್ಲು ಪರಿ. ಹಾಗೆ ಹೇಳೋ ಧೈರ್ಯ ಮಾಡಿದ್ರೆ ಹೂತ್ ಹಾಕ್ತೀನಿ ಅಂದ ತಾರಕ್. ಡಾನ್ ಅವ್ರೆ, ಹಾಗಾದ್ರೆ ಈ ಮಾಫಿಯಾವನ್ನ ಬಿಡಬಹುದು ಅಲ್ವಾ? ಈಗ ನಿನ್ಗೋಸ್ಕರ ಎಲ್ರೂ ಇದ್ದಾರೆ. ಕುಟುಂಬ ನಿನ್ನ ದೌರ್ಬಲ್ಯ ಆಗ್ಬಾರ್ದು, ಅದು ನಿನ್ನ ಶತ್ರುಗಳಿಗೆ ಆಯುಧ ಆಗ್ಬಾರ್ದು. ಅಮ್ಮನೂ ಸಹ ಇದೇ ವಿಷಯಕ್ಕೆ ಭಯ ಪಡ್ತಿದ್ದಾರೆ. ವ್ಯಾಪಾರ ಇದೆಯಲ್ಲ, ಧೀರು ಸಹ ಇದ್ದಾನೆ, ನಾನು ಇರ್ತೀನಿ, ನಾವೆಲ್ಲ ನಮ್ಮ ಕಂಪ್ನಿಗಳನ್ನ ನೋಡ್ಕೊಳ್ಳೋಣ ಅಂದ್ಲು ಪರಿ. ಅಷ್ಟ್ರಲ್ಲಾಗ್ಲೆ ತಾರಕ್ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ವು. ಭಯಪಟ್ಟು ಪರಿ ಮಾತು ನಿಲ್ಸಿದ್ಲು. ನಿಮ್ ಅಮ್ಮ ಭಯ ಪಡ್ತಿದಾರ ಯಾಕೆ? ಯಾರಾದ್ರೂ ಕೊಲೆ ಮಾಡಿದ್ರೆ ಸತ್ ಹೋಗ್ತೀನಿ ಅಂತಾನ ಅಂದ ತಾರಕ್. ತಾರಕ್ ಅಂತ ಅವನ ಬಾಯಿ ಮೇಲೆ ಕೈ ಇಟ್ಲು ಪರಿ. ಆ ಕೈಯನ್ನ ಫಾಸ್ಟ್ ಆಗಿ ತಳ್ಳಿ, ನಮ್ಮ ನಡುವೆ ಮೂರನೇ ವ್ಯಕ್ತಿಯ ವಿಷಯ ತಂದ್ರೆ ನನ್ನ ಕೋಪ ಉತ್ತುಂಗಕ್ಕೆ ಹೋಗುತ್ತೆ. ವಿಶೇಷವಾಗಿ ನಿಮ್ಮ ಅಮ್ಮನ ವಿಷಯ. ಅವಳಿಂದ ಆಗಿರೋ ನಷ್ಟವೇ ಸಾಕು. ಇನ್ನು ನಮ್ಮ ನಡುವೆ, ನನಗೂ ಮಕ್ಕಳಿಗೂ ನಡುವೆ ದೂರ ತರೋಕೆ ಪ್ರಯತ್ನಿಸಿದ್ರೆ ಕೊಲ್ಲೋಕು ಸಹ ಹಿಂಜರಿಯಲ್ಲ ಅಂದ ತಾರಕ್. ತಾರಕ್ ಅಂತ ಗಂಭೀರವಾಗಿ ಕೂಗಿದ್ಲು ಪರಿ. ಕೂಗ್ಬೇಡ, ಕೂಗಿ ನನ್ನನ್ನ ಬೆದರಿಸೋಕೆ ಸಾಧ್ಯ ಇಲ್ಲ. ಈ ಹಿಂದೆಯೇ ಹೇಳಿದ್ದೀನಿ ನಾನು, ಈ ಫೀಲ್ಡ್ ಬಿಡಲ್ಲ ಅಂತ. ಹಿಂದಿನಿಂದಲೂ ಸಹ ಬಿಡಲ್ಲ. ಬಿಟ್ಟು ಅಸಮರ್ಥನಂತೆ ನೀನ್ ಹಿಂದೆ ತಿರುಗಾಡಲ್ಲ ಅಂದ ತಾರಕ್. ಅಷ್ಟ್ರಲ್ಲೇ ಪರಿಯ ಕಣ್ಣುಗಳು ತುಂಬಿದ್ವು. ನನಗಾಗಿ ಅಲ್ಲ ತಾರಕ್, ನಮ್ಮ ಮಕ್ಳಿಗಾಗಿ ಅಂತ ಬೇಸರದಿಂದ ನೋಡಿದ್ಲು ಪರಿ. ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳೋಕಾಗದ ಅಸಮರ್ಥ ನಾನಲ್ಲ. ನಿನಗಾಗ್ಲಿ ಮಕ್ಳಿಗಾಗ್ಲಿ ಏನೂ ಆಗಲ್ಲ. ನನ್ನ ಕುಟುಂಬ ನನಗೆ ಇಂಪಾರ್ಟೆಂಟ್. ಹಾಗೆಯೇ ನಾನು ಮಾಫಿಯಾ ಕಿಂಗ್ ಅನ್ನೋ ನನ್ನ ಚೇರ್ ಕೂಡ. ನಿಮ್ಮ ಅಮ್ಮನಿಗೆ ಇಲ್ಲಿರೋಕೆ ಇಷ್ಟ ಇಲ್ದಿದ್ರೆ ಹೋಗು ಅಂತ ಹೇಳು ಅಂತ ಸಿಗರೇಟ್ ತೆಗೆದು ಹಚ್ಚಿ ಹೋದ ತಾರಕ್ನನ್ನ ನೋಡಿ ಕಣ್ಣೀರು ಒರೆಸ್ಕೊಂಡು ಅಲ್ಲಿಂದ ಹೊರಟು ಹೋದ್ಲು ಪರಿ. ಯಾಕೆ ನಿನಗೆ ಅರ್ಥ ಆಗ್ತಿಲ್ಲ ತಾರಕ್? ಇದು ಎಷ್ಟು ಅಪಾಯಕಾರಿ ಫೀಲ್ಡ್ ಅನ್ನೋದು ನಿನಗೂ ಗೊತ್ತು, ನನಗೂ ಗೊತ್ತು. ನಮ್ಮಿಬ್ರಿಗಾಗಿ ಒಂದು ಹೆಜ್ಜೆ ಹಿಂದೆ ಸರಿಯೋಕೆ ಸಾಧ್ಯ ಇಲ್ವಾ? ನಿನ್ನೊಂದಿಗೆ ಯಾವುದೇ ಭಯ ಇಲ್ಲದೆ ಆರಾಮಾಗಿ ಮತ್ತೆ ಶಾಂತವಾಗಿ ಮಕ್ಕಳೊಂದಿಗೆ ಬದುಕಬೇಕು ಅಂತ ಅನ್ಕೊಳ್ಳೋದು ತಪ್ಪಾ? ಅದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಮನದಲ್ಲೇ ಅಂದ್ಕೊಳ್ತಾ ಕೆಳಗಡೆ ಹೋದ್ಲು ಪರಿ. ಪರಿ, ಏನಾಯ್ತು, ಯಾಕೆ ಹಾಗಿದೆಯಾ ಅಂತ ಸುಮತಿ ಅವಳನ್ನ ನೋಡಿ ಕೇಳಿದ್ರು.
ಡ್ಯಾಡಿ ಶಿಕ್ಷೆ ಕೊಟ್ಟಿರ್ಬೇಕು, ಅದಕ್ಕೆ ಹೀಗಿದ್ದಾಳೆ ಅಂದ್ಲು ಖುಷಿ ತೃಪ್ತಿಯ ನಗುವಿನೊಂದಿಗೆ. ಶಿಕ್ಷೆನಾ? ಯಾಕೆ ಅಂತ ಎಲ್ರೂ ಒಂದೇ ಬಾರಿಗೆ ಕೇಳಿದ್ರು. ಅದು ನಮ್ಮ ಪರ್ಸನಲ್ ಮ್ಯಾಟ್ರು, ಯಾರೂ ಕೇಳಬಾರ್ದು ಅಂದ್ಲು ಖುಷಿ. ಖುಷಿ, ಏನಾ ಮಾತ್ಗಳು, ಚಿಕ್ಕವರು ದೊಡ್ಡವರು ಅಂತ ಇಲ್ವಾ ಅಂತ ಗಂಭೀರವಾಗಿ ಕೂಗಿದ್ಲು ಪರಿ. ಖುಷಿ ಬಿಕ್ಕಳಿಸ್ತಾ ಅಳೋಕೆ ಶುರು ಮಾಡಿದ್ಲು. ಪರಿ, ಯಾಕೆ ಮಗುವಿನ ಮೇಲೆ ಕೂಗ್ತೀಯಾ? ಅವಳು ಏನು ತಪ್ಪು ಮಾತು ಹೇಳಿಲ್ಲ. ಅವಳ ಡ್ಯಾಡಿ ಮತ್ತೆ ಅವಳ ನಡುವೆ 100 ಮಾತುಗಳಿರುತ್ತೆ, ಅದಕ್ಕೆ ಹೇಳಿರ್ಬೇಕು ಅಂತ ಖುಷಿ, ನೀನ್ ಅಳ್ಬೇಡ ಬಂಗಾರ, ನಾನು ನೋಡೋಕ್ಕಾಗಲ್ಲ ಅಂತ ಮಗುವನ್ನ ಎತ್ಕೊಂಡು ಮುತ್ಕೊಡ್ತಾ, ಅಮ್ಮ ಏನೋ ಕೋಪದಲ್ಲಿ ಕೂಗಿದ್ಲು, ನೀನ್ ಅಳ್ಬೇಡ ಅಂತ ಸಮಾಧಾನ ಪಡಿಸಿದ್ರು ಸುಮತಿ. ಎಲ್ರೂ ಮಾತಾಡ್ತಾ ಡಿನ್ನರ್ ಮಾಡಿದ್ರು. ಮಕ್ಳೆಲ್ಲ ಬೇಗನೆ ಮಲಗಿದ್ರು. ಖುಷಿ ಮೊದ್ಲೇ ಹೋಗಿ ಹಾಸಿಗೆಯಲ್ಲಿ ಮಲಗಿದ್ಲು. ಸೂರ್ಯನಿಗೆ ಊಟ ಮಾಡಿಸಿ ಔಷಧಿ ಕೊಟ್ಟು ಮಲಗಿದ ನಂತರ ರೂಮಿಗೆ ಕರ್ಕೊಂಡ್ ಬಂದ್ಲು ಪರಿ. ಮಲಗಿದ್ದ ಖುಷಿ ಒಬ್ಳೆ ಹಾಸಿಗೆ ಮೇಲೆ ಕಾಣಿಸ್ಕೊಂಡ್ಲು. ಸೂರ್ಯನನ್ನ ಕೂಡ ಪಕ್ಕದಲ್ಲೇ ಮಲಗಿಸಿ ಬ್ಲಾಂಕೆಟ್ ಹೊದ್ಸಿ ತಾರಕ್ಕೋಸ್ಕರ ನೋಡಿದ್ಲು ಪರಿ. ಆದ್ರೆ ಅವನು ಎಲ್ಲೂ ಕಾಣಿಸ್ಲಿಲ್ಲ. ಪರ್ಸನಲ್ ರೂಮ್ ಬಾಗ್ಲು ತೆರೆದಾಗ ಹಾಸಿಗೆಗೆ ಅಡ್ಡವಾಗಿ ಮಲಗಿ ಕೈಗಳನ್ನ ತಲೆ ಕೆಳಗೆ ಇಟ್ಕೊಂಡು ಸೀಲಿಂಗ್ ಕಡೆಗೆ ನೋಡ್ತಾ ಇದ್ದ ತಾರಕ್. ಡಿನ್ನರ್ ಮಾಡಿಲ್ಲ ಅಂದ್ಲು ಬಾಗಿಲ ಬಳಿಯೇ ನಿಂತು ಪರಿ. ಆದ್ರೆ ಏನೂ ಮಾತಾಡ್ಲಿಲ್ಲ ತಾರಕ್, ಹಾಗೆಯೇ ಇದ್ದ. ಅಳ್ತಾ ತುಟಿಗಳನ್ನ ಬಿಗ್ದಿದ್ದ ಪರಿಯ ಬಿಕ್ಕಳಿಕೆ ತಾರಕ್ಗೆ ಕೇಳ್ತಾ ಇದ್ರು ಕೂಡ ಅವನು ಕದಲ್ಲಿಲ್ಲ. ಊಟ ಮಾಡ್ದೆ ಫ್ರೆಶ್ ಆಗಿ ಹೋಗಿ ಮಕ್ಕಳ ಪಕ್ಕದಲ್ಲಿ ಮಲಗಿದ್ಲು ಪರಿ. ತಾರಕ್ಗೆ ನಾನೇ ನೋವು ಮಾಡದ್ನ? ಅವನಿಗೆ ಗೊತ್ತಿಲ್ವಾ ತನ್ನ ಕುಟುಂಬವನ್ನ ಹೇಗ್ ಕಾಪಾಡ್ಕೊಳ್ಬೇಕು ಅಂತ? ನನ್ನಿಂದ ಊಟ ಕೂಡ ಮಾಡ್ಲಿಲ್ಲ ಅಂತ ಮನಸ್ಸು ತಡಿದೆ ಡಿನ್ನರ್ ಪ್ಲೇಟ್ ತಗೊಂಡು ಹೋದ್ಲು ಪರಿ. ಅವಳು ಹೋಗೋವಾಗ ಫೋನ್ನಲ್ಲಿ ಮಾತಾಡ್ತಾ ಇದ್ದ ತಾರಕ್. ಏನು ಮಾತಾಡ್ದೆ ಫುಡ್ ಅನ್ನ ಟೇಬಲ್ ಮೇಲಿಟ್ಟು ಕಾಯ್ತಾ ಇದ್ಲು ಪರಿ, ಅವನಿಗೆ ಸಾರಿ ಹೇಳಿ ಊಟವನ್ನ ತಾನೇ ತಿನ್ನಿಸ್ಬೇಕು ಅಂತ. ಆದ್ರೆ ಕಾಲ್ನಲ್ಲಿ ಮಾತಾಡ್ತಿದ್ದ ತಾರಕ್ ಆ ರೂಮ್ನಲ್ಲಿ ಸೀಕ್ರೆಟ್ ಆಗಿ ಇರೋ ಅದೃಶ್ಯ ಗೋಡೆಯ ಲಾಕ್ ತೆಗೆದು ಗನ್ ಹಿಡಿಯೋದನ್ನ ನೋಡಿದ ಪರಿಯ ಮುಖದಲ್ಲಿ ಭಯ ಮತ್ತೆ ಗಾಬರಿ. ಪ್ಯಾಂಟ್ ಪಾಕೆಟ್ನಲ್ಲಿ ಗನ್ ಇಟ್ಕೊಂಡು, ನಾನು ಹೋಗ್ಬೇಕು, ತಿಂದು ಮಲಗು ಅಂತ ಮತ್ತೊಂದು ಮಾತಿಗೂ ಅವಕಾಶ ಕೊಡದೆ ಹೊರಗಡೆಗೆ ಹೊರಟು ಹೋದ ತಾರಕ್. ದಿಗ್ಭ್ರಮೆಗೊಂಡು ನೋಡ್ತಲೇ ಹಾಗೆಯೇ ನಿಂತು ಬಿಟ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.